ಮಾಡ್ರಿ.
ಮುದ್ದು ಮಕ್ಕಳೇ, ನಿಮಗೆಲ್ಲ ಮುಂಜಾನೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ನಾವು ಐದನೇ ತರಗತಿಯ ಗಣಿತ ವಿಷಯದಲ್ಲಿ ಗಾತ್ರ ಅಥವಾ ಘನಫಲ ಅನ್ನುವಂತಹ ಅಭ್ಯಾಸವನ್ನು ನಾವು ಇವತ್ತು ನೋಡೋಣ. ಹಾಗಾದ್ರೆ ನೀವು ದಿನನಿತ್ಯ ಜೀವನದಲ್ಲಿ ಅನೇಕ ಸನ್ನಿವೇಶಗಳಲ್ಲಿ ಈ ಗಾತ್ರ ಅಥವಾ ಘನಫಲವನ್ನು ನಾವು ಉಪಯೋಗಿಸ್ತೀವಿ. ಯಾವಾಗ ಅಂದ್ರೆ, ನಿಮ್ಮ ಮನೆಯಿಂದ ನೀವು ಆ ಹಾಲಿನ ಒಂದು ಕೇಂದ್ರಕ್ಕೆ ಹೋದಾಗ ಅಲ್ಲಿ ನಿಮಗೆ ಹಾಲನ್ನು ಅಳತೆ ಮಾಡುವಂತ ಸಂದರ್ಭದಲ್ಲಿ ವಿವಿಧ ಪಾತ್ರೆಗಳನ್ನ, ವಿವಿಧ ಒಂದು ಗಾತ್ರದ ಅಳತೆಗಳನ್ನ ಅಲ್ಲಿ ಉಪಯೋಗಿಸ್ತಾರ. ಅದೇ ರೀತಿಯಾಗಿ ಇಲ್ಲಿ ನಾವು ಇವತ್ತು ಗಾತ್ರ ಅಥವಾ ಘನಫಲ ಅಂದ್ರೆ ಏನು ಅನ್ನೋದನ್ನ ಮುಖ್ಯವಾಗಿ ನಾವು ತಿಳ್ಕೊಳ್ಳೋಣ. ಇಲ್ಲಿ ಘನಫಲ ಅಂದ್ರ ಒಂದು ಪಾತ್ರೆಯೊಳಗೆ ತುಂಬಿರುವ ದ್ರವದ ಮೊತ್ತವನ್ನು ಘನಫಲ ಎನ್ನುವರು. ಹಾಗಾದ್ರೆ ಒಂದು ಪಾತ್ರೆಯನ್ನ ನಾವಿಲ್ಲಿ ತೆಗೆದುಕೊಂಡು ಈ ಪಾತ್ರೆಯೊಳಗ ಇಲ್ಲಿ ನಾವೇನ್ ಮಾಡೀನಪ್ಪ ಅಂತಂದ್ರ ನೀರನ್ನ ಹಾಕೀನಿ. ಆ ನೀರನ್ನು ಎಷ್ಟು ಪ್ರಮಾಣ ಇದೆ, ಅದರ ಮೊತ್ತ ಎಷ್ಟು, ಅದನ್ನ ಅಳತೆ ಮಾಡಿದಾಗ ಎಷ್ಟು ಪ್ರಮಾಣ ಇದೆ ಅನ್ನೋದನ್ನ ಕಂಡು ಹಿಡಿಲಿಕ್ಕೆ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಘನಫಲ ಅಥವಾ ಏನ್ ಮಾಡ್ತೀವಪ್ಪ ಅಂತಂದ್ರೆ ಗಾತ್ರ ಅಂತ ತಿಳ್ಕೊಂಡು ನಾವು ಬಳಸ್ತೇವೆ. ಈ ಗಾತ್ರದಲ್ಲಿ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರ ದ್ರವದ ಗಾತ್ರವನ್ನು ಅಳೆಯಲು ಆದರ್ಶಮಾನವನ್ನು ಉಪಯೋಗಿಸ್ತೀವಿ. ಇಡೀ ಜಗತ್ತಿನ ತುಂಬೆಲ್ಲ, ಆ ಜಗತ್ತಿನ ತುಂಬೆಲ್ಲ ಉಪಯೋಗಿಸುವಂತ ಆದರ್ಶಮಾನಗಳು ಯಾವುವು ಅನ್ನೋದನ್ನ ಇಲ್ಲಿ ನಾವು ಈ ಸಂದರ್ಭದಲ್ಲಿ ನಾವು ನೋಡ್ತೇವೆ. ಮೊದಲನೇದಾಗಿ ಲೀಟರ್ ಅನ್ನುವಂತಹ ಪದವನ್ನ ಇಡೀ ಆದರ್ಶಮಾನವನ್ನಾಗಿ ನಾವು ಮಾಡ್ತೇವಪ್ಪ ಅಂದ್ರೆ ಉಪಯೋಗಿಸ್ಕೊಳ್ತೀವಿ. ಇಲ್ಲಿ ನಾವು ಹೆಚ್ಚು ಗಾತ್ರದ ದ್ರವಗಳನ್ನು ಅಳತೆ ಮಾಡಲು ಡೆಕಾಲೀಟರು, ಹೆಕ್ಟೋಲೀಟರು ಮತ್ತು ಕಿಲೋಲೀಟರ್ ಅನ್ನುವಂತಹ ಪದಗಳನ್ನು ಬಳಸ್ತೀವಿ. ಅದೇ ರೀತಿಯಾಗಿ ಕಡಿಮೆ ಗಾತ್ರದ ದ್ರವಗಳನ್ನು ಅಳತೆ ಮಾಡಲು ಡೆಸಿಲೀಟರು, ಸೆಂಟಿಲೀಟರು, ಮಿಲಿಲೀಟರು ಈ ರೀತಿಯಾಗಿ ಆದರ್ಶಮಾನಗಳನ್ನು ನಾವು ಏನ್ ಮಾಡ್ತೀವಿ, ಉಪಯೋಗಿಸ್ಕೊಳ್ತೀವಿ. ಹಾಗಾದ್ರೆ ನಿಮ್ಮ ಮುಂದ ನಾನಿಲ್ಲಿ ಕೆಲವೊಂದು ಪರಿಕರಗಳನ್ನ, ಪಾತ್ರೆಗಳನ್ನ, ಕೆಲವೊಂದು ಉಪಕರಣಗಳನ್ನ ಇಲ್ಲಿ ಇಟ್ಟೀನಿ. ಅವುಗಳನ್ನ ನಿಮ್ಮ ಮುಂದೆ ತೋರಿಸ್ತೀನಿ. ನಿಮಗೆಲ್ಲ ಗೊತ್ತಿರುವಂತೆ ಹಾಲನ್ನ ನಾವು ಹಾಕ್ಬೇಕಾತಂದ್ರ ನೀವು ಮನೆಯಿಂದ ಆ ಒಂದು ಅಂಗಡಿಗೆ ಹೋದಾಗ ಅಥವಾ ಹಾಲಿನ ಕೇಂದ್ರಕ್ಕೆ ಹೋದಾಗ ನೀವು ತಂದಂತ ಹಾಲನ್ನ ಏನ್ ಮಾಡ್ತಾರ ಅವರು, ಅಳತೆ ಮಾಡೋ ಸಲುವಾಗಿ ಇಂಥ ಒಂದು ಉಪಕರಣಗಳನ್ನ ಬಳಸ್ತಾರ. ಹಾಗಾದ್ರೆ ಇಲ್ಲಿ ನಾವು ನೋಡ್ಬೋದು, ಇದರ ಮೇಲೆ ನಾವ್ ಏನ್ ಮಾಡ್ತೀವಪ್ಪ ಅಂತಂದ್ರೆ 1 ಲೀಟರ್ ಅನ್ನುವಂತಹ, ನೋಡ್ರಿ ಇಲ್ಲಿ ನೋಡ್ರಿ, ಇದು 1 ಲೀಟರ್ ಅನ್ನುವಂತಹ ಒಂದು ಅಕ್ಷರದಿಂದ ಕೂಡೈತಿ. ಇಲ್ಲಿ ನಾವು ಹಾಲನ್ನ ಇದ್ರಾಗ ಏನ್ ಮಾಡ್ತಾರ ಅವ್ರು ಹಾಕ್ತಾರ. ಹಾಕಿ ಇದು 1 ಲೀಟರ್ ಐತಿ ಅನ್ನುವಂತಹ ಒಂದು ಕಲ್ಪನೆಯನ್ನ ನಿಮ್ಗೆ ಏನ್ ಮಾಡ್ತಾರ ಅವರು ಹೇಳ್ಕೊಡ್ತಾರೆ. ಇಷ್ಟು ನೀವು ಇಷ್ಟು ಹಾಲು ನಿಮ್ಗೆ ಆಗೈತಿ ಅನ್ನೋದನ್ನ ಈ ಒಂದು ಅಳತೆಯ ಮುಖಾಂತರವಾಗಿ ನಾವು ಏನ್ ಮಾಡ್ತೀವಿ, ಗೊತ್ತು ಮಾಡ್ತೀವಿ. ಇಲ್ಲಿ ನಾ ಏನ್ ಮಾಡ್ತೀನಪ್ಪ ಅಂತಂದ್ರೆ ಇಲ್ಲಿ ನೀರನ್ನು ಉಪಯೋಗಿಸ್ತೀನಿ. ಈ ನೀರನ್ನು ಉಪಯೋಗಿಸುವುದರ ಮುಖಾಂತರವಾಗಿ ಎಷ್ಟು ನೀರ್ ಐತಿ ಅನ್ನೋದನ್ನ ನಾವು ಕಂಡುಹಿಡಿಯಲಿಕ್ಕೆ ಈ ಒಂದು ನೀರನ್ನ ಇಲ್ಲಿ ನೋಡ್ರಿ, ಇಲ್ಲಿ ಇದು ನಾವ್ ಏನ್ ಮಾಡ್ತೀವಪ್ಪ ಅಂತಂದ್ರ ಇದು ಎಷ್ಟ್ ಲೀಟರ್ ಐತಿ ಅನ್ನೋದನ್ನ ಕಂಡುಹಿಡಿಬೇಕಾತಂದ್ರ ಬಾ ಇಲ್ಲಿ ನಾವು ಒಬ್ಬ ವಿದ್ಯಾರ್ಥಿನ ಬರ್ರಿ. ಇದು ನೋಡ್ರಿ, ಹಾಗಾದ್ರೆ ಎಷ್ಟ್ ಲೀಟರ್ ಐತಿ ನೋಡಿದು? 1 ಲೀಟರ್ ಐತಿ. ಹೌದು, 1 ಲೀಟರ್ ನೀರ್ ಐತಿ ಅನ್ನೋದನ್ನ ನಾವಿಲ್ಲಿ ಈ ಒಂದು ಉಪಕರಣದ ಮುಖಾಂತರವಾಗಿ ನಾವು ಕಂಡುಕೊಂಡೆವು. ಹೌದು ಮಕ್ಕಳೇ, ಇದು 1 ಲೀಟರ್ ಉಪಕರಣ. ಈ ರೀತಿಯಾಗಿ ಅರ್ಧ ಲೀಟರ್ ಉಪಕರಣವನ್ನು ಕೂಡ ನಾವಿಲ್ಲಿ ತೋರಿಸ್ತೀವಿ. ಇದು ನೋಡ್ರಿ, ಇಲ್ಲಿ ಈ ಅರ್ಧ ಲೀಟರ್ ಉಪಕರಣವನ್ನ ಈ ರೀತಿಯಾಗಿ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರ ಆ ದ್ರವವನ್ನ ಹಾಕಿ, ನೀರನ್ನ ಹಾಕಿ ಅಥವಾ ಹಾಲನ್ನ ಹಾಕಿ ಇದು ಇಷ್ಟು ಅರ್ಧ ಲೀಟರ್ ಐತಿ ಅನ್ನೋದನ್ನ ಕಲ್ಪನೆಯನ್ನ ನಾವು ಮಾಡಿಕೊಳ್ಬಹುದು. ಇಲ್ಲಿ ನೋಡ್ರಿ, ಇದು ಅರ್ಧ ಲೀಟರ್ ಉಪಕರಣ. ಈ ರೀತಿಯಾಗಿ ಈ ಒಂದು ದ್ರವದ ಅಳತೆಗಳನ್ನು ಕಂಡುಹಿಡಿಯಲು ವಿವಿಧ ಉಪಕರಣಗಳನ್ನ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರ ಬಳಸ್ತೀವಿ. ಇಲ್ಲಿ ನೋಡ್ರಿ, ಇದು 200 ml. ML ಅಂದ್ರೆ ಮಿಲಿ ಲೀಟರ್. ML ಅಂದ್ರೆ ಏನು?
ಮಿಲಿ ಲೀಟರ್.
ಈ ಒಂದು 200 ml ಅನ್ನ ಇಂಥವ್ ಎಷ್ಟು ಕೂಡಿದಾಗ 1 ಲೀಟರ್ ಆಗ್ತೈತಿ ಹೇಳ್ರಿ ನೋಡೋಣ. ಎಷ್ಟು ಇಂಥವು 200 ml ಆದಾಗ ಎಷ್ಟು ನೋಡ್ರಿ, ನಾ ಹೇಳ್ತೀನಿ ನೋಡ್ರಿ. 1 ಲೀಟರ್ ಅಂದ್ರೆ ಇಲ್ಲಿ ನೋಡ್ರಿ, 1 ಲೀಟರ್ ಅಂದ್ರೆ 1000 ಮಿಲಿ ಲೀಟರ್. ನೆನ್ಪಿಟ್ಟುಕೊಡ್ರಿ, 1 ಲೀಟರ್ ಅಂದ್ರೆ ಎಷ್ಟು? 1000 ಮಿಲಿ ಲೀಟರ್. 1 ಲೀಟರ್ ಅಂದ್ರೆ ಏನು? 1000 ಮಿಲಿ ಲೀಟರ್. ಹಾಗಾದ್ರೆ ಅರ್ಧ ಲೀಟರ್ ಈಗಾಗಲೇ ತೋರಿಸಿದ್ನಲ್ಲ, ಇದಕ್ಕೆ ಏನಂತ ಕರಿತೀವಿ ನಾವು?
ನಾ ಬನ್ನಿ.
ಅರ್ಧ ಲೀಟರ್ ಅಂತ ತಿಳ್ಕೊಂಡ್ ಕರಿತೀವಿ.
ಅರ್ಧ ಲೀಟರ್.
ಈ ಅರ್ಧ ಲೀಟರ್ ಮೇಲೆ ಏನ್ ಮಾಡ್ತಾರಪ್ಪ ಅಂದ್ರ 500 ಮಿಲಿ ಲೀಟರ್.
ಕೈ ತಗೋರಿ.
ಇಲ್ಲಿ ನೋಡ್ರಿ, ಈಗ ಇಲ್ಲಿ ನೋಡ್ರಿ, ನಿಮಗೆಲ್ಲ ಗೊತ್ತಿರುವಂತೆ ಇಲ್ಲಿ ಏನೈತಿ 500 ml. ML ಅಂದ್ರೆ ಏನು? ಮಿಲಿ ಲೀಟರ್ ಅನ್ನುವಂತಹ ಪದವನ್ನ ನಾವೇನ್ ಮಾಡ್ತೀವಪ್ಪ ಅಂದ್ರ ಬಳಸ್ತೀವಿ. ಹಾಗಾದ್ರೆ ಕಾಲು ಲೀಟರ್ ನೀವು ಅಂತಿರ್ತೀರಿ, ಪಾವ್ ಕಿಲೋ ಲೀಟರ್, ಪಾವ್ ಲೀಟರ್ ಅಂತ ತಿಳ್ಕೊಂಡ್ ಕರಿತೀವಲ್ಲ, ಅದಕ್ಕೆ 250 ml ಅಥವಾ 250 ಮಿಲಿ ಲೀಟರ್ ಅನ್ನುವಂತಹ ಒಂದು ಉಪಕರಣವನ್ನು ಬಳಸ್ತೀವಿ. ಇಲ್ಲ ಐತಿ ನೋಡ್ರಿ, ಇದು 200, ಇದು 200 ಐತಿ. ಇದು ಎಷ್ಟೈತಿ ನೋಡ್ರಿ ಇಲ್ಲಿ, ಇದು
ಅರ್ಧ.
ಇದು 100 ಮಿಲಿ ಲೀಟರ್ ಐತಿ. ಇದು ಎಷ್ಟು ಮಿಲಿ ಲೀಟರು? ಇಂಥವು 10 ಕೂಡಿದಾಗ ಏನಾಗ್ತೈತಿ? 1 ಲೀಟರ್ ಆಗ್ತೈತಿ. ಎಷ್ಟು ಕೂಡಿದಾಗ? 100 ಮಿಲಿ ಲೀಟರ್, 1000 ಮಿಲಿ ಲೀಟರ್ ಆದಾಗ ಏನಾಗ್ತೈತಿ? 1 ಲೀಟರ್ ಆಗ್ತೈತಿ. ಈ ರೀತಿಯಾಗಿ ನಾವ್ ಏನ್ ಮಾಡ್ತೀವಪ್ಪ ಅಂತಂದ್ರೆ, 1 ಲೀಟರ್ ಅಂದ್ರೆ 1000 ಮಿಲಿ ಲೀಟರ್. ಆಮೇಲೆ ನೋಡ್ರಿ, ಅರ್ಧ ಲೀಟರ್ ಅಥವಾ ಎರಡನೇ 1 ಲೀಟರ್ ಅಂದ್ರೆ 500 ಮಿಲಿ ಲೀಟರ್. ನಾಲ್ಕನೇ 1 ಲೀಟರ್ ಅಂದ್ರೆ 250 ಮಿಲಿ ಲೀಟರ್. 1 ಕಿಲೋ ಲೀಟರ್ ಅಂದ್ರೆ ನೋಡ್ರಿ, ಬಿಡಿ 10, 100, 1000, 1000 ಲೀಟರ್ ಆದಾಗ ಏನಾಗ್ತೈತಿ? 1 ಕಿಲೋ ಲೀಟರ್ ಅನ್ನುವಂತಹ ಆ ಪದವನ್ನ ನಾವೇನ್ ಮಾಡ್ತೀವಿ? ಬಳಸ್ತೀವಿ. ಇಲ್ಲಿ ಹೆಚ್ಚು ಗಾತ್ರದ ದ್ರವಗಳನ್ನ ಅಳತೆ ಮಾಡಲು ನಾವು ಏನ್ ಮಾಡ್ತೀವಪ್ಪ ಅಂತಂದ್ರೆ, ಡೆಕಾಲೀಟರ್, ಹೆಕ್ಟೋಲೀಟರ್ ಮತ್ತು ಕಿಲೋಲೀಟರ್ ಅನ್ನುವಂತಹ ಅಳತೆಗಳನ್ನ ನಾವು ಏನ್ ಮಾಡ್ತೀವಿ? ಉಪಯೋಗಿಸ್ತೀವಿ. ಅದೇ ರೀತಿಯಾಗಿ ಇಲ್ಲಿ ನೋಡ್ರಿ, ಯಾವ ಪಾತ್ರೆಯಲ್ಲಿ ಎಷ್ಟು ಹಾಲು ಅಥವಾ ನೀರು ತುಂಬಿದೆ ಎಂದು ನಿಖರವಾಗಿ ತಿಳಿಯಲು ನಾವೇನ್ ಮಾಡ್ತೀವಿ? ಘನಫಲ ಅಥವಾ ಗಾತ್ರ ಅಂತ ತಿಳ್ಕೊಂಡು ಕರಿತೀವಿ. ಅಂದ್ರ ಈ ಪಾತ್ರೆಯೊಳಗ ಎಷ್ಟು ಮೊತ್ತದ ನೀರು ಅಥವಾ ಹಾಲು ಐತೆ ಅನ್ನೋದನ್ನ ಕಂಡು ಹಿಡಿಬೇಕಾತಂದ್ರೆ ಇದಕ್ಕೆ ನಾವೇನಂತ ಕರಿತೀವಿ? ಘನಫಲ ಅಥವಾ ಗಾತ್ರ ಅಂತ ತಿಳ್ಕೊಂಡು ನಾವೇನ್ ಮಾಡ್ತೀವಿ? ಈ ಒಂದು ಅಳತೆಯನ್ನ ನಾವು ಆದರ್ಶಮಾನವನ್ನಾಗಿ ಉಪಯೋಗಿಸ್ತೀವಿ. ಹೀಗಾಗಿ ಇಲ್ಲಿ ನಾವ್ ಏನ್ ಮಾಡ್ತೀವಪ್ಪ ಅಂದ್ರೆ, ಈ ಅಧ್ಯಯನದಲ್ಲಿ ಈ ಗಾತ್ರ ಅಂದ್ರೇನು ಅಥವಾ ಘನಫಲ ಅಂದ್ರೇನು, ಈ ಘನಫಲವನ್ನ ಉಪಯೋಗಿಸ್ಬೇಕಾತಂದ್ರ, ಈ ಘನಫಲದಿಂದ ನಾವು ಯಾವ ಯಾವ ಅಳತೆಗಳನ್ನ ಕಂಡು ಹಿಡಿಬೇಕಾತಂದ್ರ ಯಾವ ಯಾವ ಉಪಕರಣಗಳನ್ನ, ಯಾವ ಯಾವ ಪಾತ್ರೆಗಳನ್ನ ಬಳಸ್ತೀವಿ ಅನ್ನೋದನ್ನ ನಾವು ಈ ರೀತಿಯಾಗಿ ನಮ್ಮ ದಿನನಿತ್ಯ ಜೀವನದೊಳಗೆ ನಾವು ಏನ್ ಮಾಡ್ತೀವಪ್ಪ ಅಂದ್ರ ಇಂಥ ಉಪಕರಣಗಳನ್ನ ನಾವು ಬಳಸ್ತೀವಿ. ಇಂಥ ಒಂದು ಹಾಲಿನ ಕೇಂದ್ರಕ್ಕಿರ್ಬೋದು ಅಥವಾ ಮನೆಯಲ್ಲಿ ಏನಾದ್ರೂ ಅಳತೆಗಳನ್ನ, ನೀರಿನ ಒಂದು ಎಷ್ಟು ಲೀಟರ್ ಐತೆ ಅನ್ನೋದನ್ನ ಕಂಡು ಹಿಡಿಬೇಕಾತಂದ್ರೆ ಇಲ್ಲಿ ಈ ಒಂದು ಲೀಟರು, ಅರ್ಧ ಲೀಟರು, ಪಾವು ಲೀಟರು, ಆಮೇಲೆ ಕಾಲು ಲೀಟರು, ಈ ರೀತಿಯಾಗಿ ಮುಕ್ಕಾಲು ಲೀಟರ್ ಅನ್ನುವಂತಹ ಆ ಪದಗಳನ್ನ ನಾವೇನ್ ಮಾಡ್ತೀವಿ? ಬಳಸ್ತೀವಿ. ಗೊತ್ತಾಯ್ತು ಮಕ್ಕಳೇ? ಹಾಗಾದ್ರೆ ಗಾತ್ರ ಅಥವಾ ಘನಫಲ ಅಂದ್ರೆ ಏನು? ಒಬ್ರಾದ್ರೂ ಹೇಳ್ತೀರ ನೋಡೋಣ. ಗಾತ್ರ ಅಥವಾ ಘನಫಲ ಅಂದ್ರೆ ಏನು ಹೇಳಿ ನೋಡೋಣ.
ಒಂದು ಪಾತ್ರೆಯೊಳಗೆ ತುಂಬಿರುವ ದ್ರವ್ಯದ ಮೊತ್ತವನ್ನು ಘನಫಲ ಎನ್ನುವರು.
ದ್ರವದ ಮೊತ್ತ, ದ್ರವ್ಯ ಅಲ್ಲ, ದ್ರವದ ಮೊತ್ತವನ್ನು ಏನಂತ ಕರಿತೀವಿ ನಾವು? ದ್ರವ ಅಂದ್ರೆ ನೀರು. ನೀರಿನಿಂದ ಕೂಡಿದಂತ ಒಂದು ಪದಕ್ಕೆ ನಾವೇನಂತ ಕರಿತೀವಿ? ದ್ರವ ಅಂತ ಕರಿತೀವಿ. ದ್ರವ ಅಂದ್ರ ಇದು ಹಾಲು ಇರ್ಬೋದು, ನೀರ್ ಇರ್ಬೋದು, ಡೀಸೆಲ್ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಇವೆಲ್ಲವೂ ಎದ್ರೊಳಗೆ ಬರ್ತಾವು? ದ್ರವ ವಸ್ತುಗಳಲ್ಲಿ ಬರ್ತಾವ. ಗೊತ್ತಾಯ್ತು? ಹಾಗಾದ್ರೆ 1 ಲೀಟರ್ ಅಂದ್ರೆ, ಕೂತ್ಕೊಳ್ಳಮ್ಮ ನೀನು, ಮಡ್ಡಿಗ ನೀನು, 1 ಲೀಟರ್ ಅಂದ್ರೆ ಎಷ್ಟು ಮಿಲಿ ಲೀಟರು?
1000 ಮಿಲಿಲೀಟರ್.
ಹಾ, 1 ಲೀಟರ್ ಅಂದ್ರೆ ಎಷ್ಟು?
ಲೀಟರ್. ಹೌದು. ಹಾಗಾದ್ರೆ ಇಲ್ಲಿ ಘನಫಲ ಅಂದ್ರೆ ಏನಂತ ಗೊತ್ತೈತಿ? ಯಾವ ಪಾತ್ರೆಯಲ್ಲಿ ಎಷ್ಟು ಹಾಲು ಅಥವಾ ನೀರು ತುಂಬಿದೆ ಎಂದು ನಿಖರವಾಗಿ ತಿಳಿಯಲು ಈ ಗಾತ್ರ ಅಥವಾ ಘನಫಲ ಅನ್ನುವಂತಹ ಪದವನ್ನು ಬಳಸ್ತೀವಿ. ಮತ್ತೊಮ್ಮೆ ಮಕ್ಕಳೇ, ಇವೆಲ್ಲ ಉಪಕರಣಗಳ ಬಗ್ಗೆ ತಿಳ್ಕೊಳ್ರಿ. ಇದು ನೀ ಹೇಳಮ್ಮ, ಇದು ಎಷ್ಟು ಲೀಟರ್ ಇದು?
1 ಲೀಟರ್.
ಹಾ, 1 ಲೀಟರ್. ಇದು ಎಷ್ಟು ಲೀಟರು?
1 ಲೀಟರ್.
1 ಲೀಟರ್. ನೀ ಹೇಳಮ್ಮ, ಇದು ಎಷ್ಟು ಲೀಟ್ರು?
ಅರ್ಧ ಲೀಟರ್.
ಹಾ, ಅರ್ಧ ಲೀಟರ್. ಭಿನ್ನ ರಾಶಿ ಒಳಗೆ ಏನಂತಾರೆ ಹೇಳ್ರಿ, ನಾ ಹೇಳಿ.
ಎರಡನೇ ಒಂದು.
ಯಾರು ಒಬ್ರು ನಿಖರವಾಗಿ ಹೇಳ್ರಿ. ಹಾ, ಹೇಳಮ್ ನೋಡೋಣ. ಹಾ, ಹೇಳಮ್ಮ.
ಎರಡನೆಯ ಒಂದು.
ಹಾ, ಎರಡನೇ ಒಂದು. ಭಿನ್ನ ರಾಶಿ ಒಳಗೆ ಎರಡನೇ ಒಂದು ಅಂತ ಕರಿತೀವಿ. ಆದ್ರೆ ಇದನ್ನ ಬರ್ದಾಗ ಏನಾಗ್ತೈತಿ?
ಒತ್ತಟ್ಟು ಬರುತ್ತೆ.
500 ಮಿಲಿ ಲೀಟರ್ ಆಗ್ತೈತಿ. ಗೊತ್ತಾಯ್ತು? ಇದು ಈ ಉಪಕರಣ ನೋಡ್ರಿ, ಇದು ನಿಮ್ಗೆ ಗೊತ್ತಿರುವುದು.
ಇನ್ನೊಂದು ಸ್ವಲ್ಪ
ಇದು ಎಷ್ಟು ml ಐತಿ ನೋಡ್ರಿ ಇದು. ಹಾ, ಯಾರಾದ್ರೂ ಹೇಳ್ತೀರಾ ನೋಡೋಣ.
ಮೇಲೆ.
1 ಲೀಟರ್ ಅಂದ್ರ 1000 ಮಿಲಿ ಲೀಟರ್. ಇಂಥವ್ ಎಷ್ಟು ಕೂಡಿದಾಗ 1000 ಮಿಲಿ ಹಾ, ಎಷ್ಟಾಗ್ತೈತಿ?
ಐದು ಕೂಡಿದಾಗ್ರಿ. ಐದು.
5 ಕೂಡಿದಾಗ ಏನಾಗ್ತೈತಿ? ಇಂಥವು ಅದು 1 ಲೀಟರ್ ಆಗ್ತೈತಿ. ಗೊತ್ತಾಯ್ತು ಮಕ್ಕಳೇ? ಹಾಗಾದ್ರೆ ಇವತ್ತು ನಾವ್ ಏನ್ ತಿಳ್ಕೊಂಡ್ವಿ? ಈ ಒಂದು ದ್ರವದ ಗಾತ್ರವನ್ನು ಅಳೆಯಲು ನಾವೇನ್ ಮಾಡ್ತೀವಿ? ಇಂಥ ಒಂದು ಉಪಕರಣಗಳನ್ನ ಬಳಸ್ತೀವಿ. ಮತ್ತು ಸಣ್ಣ ಪ್ರಮಾಣದ ವಸ್ತುಗಳನ್ನ ಕಂಡುಹಿಡಿಯಲು, ದ್ರವದ ವಸ್ತುಗಳನ್ನ ಕಂಡುಹಿಡಿಯಲು ಇಂತಹ ಒಂದು ಅಳತೆಗಳನ್ನ ನಾವೇನ್ ಮಾಡ್ತೀವಿ, ಬಳಸ್ತೀವಿ ಅನ್ನೋದನ್ನ ಈ ಪಾಠದ ಮುಖಾಂತರವಾಗಿ ನಾವು ತಿಳ್ಕೊಂಡ್ವಿ. ಗೊತ್ತಾಯ್ತು ಮಕ್ಕಳೇ? ಮುಂದಿನ ಒಂದು ಅಧ್ಯಾಯದೊಳಗ ಈ ಒಂದು ಲೀಟರ್ ಅನ್ನ ನಾವೇನ್ ಮಾಡ್ತೀವಿ, ಮತ್ ಬೇರೆ ಬೇರೆಯಾಗಿ ಎಷ್ಟು ಲೀಟರ್ ಅಂದ್ರ, 4 ಲೀಟರ್ ಅಂದ್ರೆ ಎಷ್ಟು ಮಿಲಿ ಲೀಟರ್ ಅನ್ನುವಂಥದ್ದು, ಇವುಗಳನ್ನ ನಾವೇನ್ ಮಾಡ್ತೀವಿ, ಮುಂದಿನ ಒಂದು ಅಧ್ಯಾಯದೊಳಗ ನಾವು ತಿಳ್ಕೊಳ್ತೀವಿ. ಗೊತ್ತಾಯ್ತು ಮಕ್ಕಳೇ? ಹಾ, ಧನ್ಯವಾದಗಳು.